ನೋಡಿ ಫ್ರೆಂಡ್ಸ್, ನಮ್ಮನೆಯಲ್ಲಿ ಕಂಪೌಂಡ್ ಮೇಲೆ ಒಂದು ಬೂದುಗುಂಬಳ ಗಿಡ ಹಂಬಿದೆ. ಅದನ್ನು ನಾನೀಗ ತೋರಿಸ್ತೇನೆ ನೋಡಿ. ಒಂದು ಗಿಡ ಅದು ಎಷ್ಟು ಚಂದ ಕಂಪೌಂಡ್ ಮೇಲೆ ಹಂಬಿದೆ ಅಂತ ಹೇಳಿದರೆ, ತುಂಬ ಗೆಲ್ಲು ಹೊಡೆದು ಎರಡು ಬೂದ್ ಬೂದುಗುಂಬಳ ಕಾಯಿಯನ್ನು ಸಹ ಬಿಟ್ಟಿತ್ತು. ತುಂಬ ದೂರ ಹಂಬಕಂತ ಹೋಯ್ತು ಕಂಪೌಂಡ್ ಮೇಲೆ. ಮತ್ತು ಮುಂದೆ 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 ಹೋಗ್ತಾ ಉಂಟು. ಆಲ್ರೆಡಿ ಎರಡು ಕಾಯಿ ಆಗಿದೆ ಈಗ. ಮತ್ತೆ ಒಂದು ಹೂವು ಬಿಟ್ಟಿದೆ, ಒಂದು ಮಿಡಿ ಸಹ ಬಿಟ್ಟಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಹಂಬಿದೆ ಅಂತ ಹೇಳಿದರೆ ಕಂಪೌಂಡ್ ಮೇಲೆ ತುಂಬ ಚೆಂದಾಗಿ ಕಾಣ್ತದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇನ್ನು ಮುಂದೆ ಮುಂದೆ ಹಂಬ್ತಾ ಇದೆ ಅದು. ಎರಡೊಂದು ಮಿಡಿಯನ್ನು ಸಹ ಬಿಟ್ಟಿದೆ. ಎಸ್.